ಎಲ್ಲರಿಗೂ ನಮಸ್ಕಾರ. ಓಂ ಸಾಯಿ ಕ್ರಿಯೇಷನ್ ಪ್ರಸ್ತುತಪಡಿಸ್ತಾ ಇರುವಂತಹ ಭಕ್ತಿ ಸಂಜೀವಿನಿ ಆಧ್ಯಾತ್ಮಿಕ ವಾಹಿನಿಗೆ ತಮಗೆಲ್ಲರಿಗೂ ಸ್ವಾಗತ. ಪ್ರತಿ ಬಾರಿ ಭಕ್ತಿ ಸಂಜೀವಿನಿಯಲ್ಲಿ ಭಕ್ತಿ ಸಂಬಂಧಪಟ್ಟಂತಹ ಅಥವಾ ದೈವ ದೇವಸ್ಥಾನಗಳಿಗೆ ಸಂಬಂಧಪಟ್ಟಂತಹ ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ತಾ ಇದ್ದೇವೆ. ಅದರಲ್ಲೂ ಕೂಡ ಈ ಬಾರಿ ವಿಶೇಷ ಅಂತ ಹೇಳಿದ್ರೆ, ಕಾರ್ಯಕ್ರಮದ ನಂತರ ಯಾವಾಗಲೂ ಪ್ರಸಾರ ಮಾಡುವಂತಹ ನಾವು ಕಾರ್ಯಕ್ರಮದ ಮುಂಚಿತವಾಗಿ ನಿಮ್ಮೆಲ್ಲರನ್ನ ಆಹ್ವಾನಿಸ್ಲಿಕ್ಕೆ ಒಂದು ವೇದಿಕೆಯನ್ನ ಸೃಷ್ಟಿ ಮಾಡ್ಕೊಂಡಿದ್ದೇವೆ. ಈ ವೇದಿಕೆಯ ಹೆಸರು ಏನಪ್ಪಾ ಅಂತ ಹೇಳಿದ್ರೆ ಸಹಸ್ರ ಚಂಡಿಕಾ ಯಾಗ. ಸಹಸ್ರ ಚಂಡಿಕಾ ಯಾಗ ಶಕ್ತಿನಗರದ ಈ ಸುಂದರವಾದಂತಹ ಪ್ರದೇಶದಲ್ಲಿ ನಡೀತಾ ಇರುವಂತದ್ದು. ಈ ಯಾಗದ ಹಿನ್ನೆಲೆಯ ಕುರಿತಾಗಿ ಮಾತಾಡ್ಲಿಕ್ಕೆ ನಮ್ಮ ರಮಾಶಕ್ತಿ ಮಿಷನ್ನ ಒಬ್ರು ಮುಖ್ಯ ವ್ಯಕ್ತಿ ಹೇಮಂತ್ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನ welcome ಮಾಡೋಣ. ನಮಸ್ತೆ ಸರ್.
ನಮಸ್ತೆ.
ಮೊದಲನೇದಾಗಿ ಶಕ್ತಿ ನಗರಕ್ಕೆ ಒಂದು ಹೊಸ ಶಕ್ತಿ, ಅದು ರಮಾಶಕ್ತಿ ಮಿಷನ್ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಅದರ ಒಳಗಡೆ ಕೆಲಸ ಮಾಡ್ತಾ ಇದ್ದೀರಾ. ಮೊದಲನೇದಾಗಿ ಅದಕ್ಕೆ ಅಭಿನಂದನೆಗಳು ತಮಗೆ. ಹಾಗೆ ಸಹಸ್ರ ಚಂಡಿಕಾ ಯಾಗ ಅಂತ ನಡೀತಾ ಇರುವಂತದ್ದು ಆ ಬಹುಶಃ ಮಂಗಳೂರಿನಲ್ಲೇ ಮೊದಲ ಬಾರಿಗೆ ಇದು ಆಗ್ತಾ ಇರುವುದು ಅಂತ ನಾನು ಕೇಳ್ಪಟ್ಟೆ. ಅದ್ರ ಬಗ್ಗೆ ನೀವೇ ತಿಳಿಸ್ಕೊಡ್ಬೇಕು. ಹಾಗೆ ಮಂಗಳೂರಿನಲ್ಲಿ ಸಹಸ್ರ ಚಂಡಿಕಾ ಯಾಗ ನಡೀತಾ ಇರುವಂತದ್ದು, ಇದರ ಒಂದು ಆ ವಿಶೇಷತೆ ಏನು, ಇದನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು ತಾವು.
ಓಕೆ, ಮೊದಲಿಗೆ ನಮಸ್ತೆ ಮತ್ತು ಈ ಒಂದು ಅವಕಾಶನ ಮಾಡಿಕೊಟ್ಟ ನಿಮ್ಮ ಚಾನೆಲ್ ಅವರಿಗೂ ಧನ್ಯವಾದಗಳನ್ನು ಹೇಳ್ತಾ, ರಮಾಶಕ್ತಿ ಮಿಷನ್ನಲ್ಲಿ ಸಹಸ್ರ ಚಂಡಿಕಾ ಯಾಗವನ್ನು ಹಮ್ಮಿಕೊಳ್ಳಲಿಕ್ಕೆ ಎರಡು ಕಾರಣಗಳಿದೆ.
Hello sir. ಹ್ಮ್ ಹ್ಮ್
ಒಂದು, ರಮಾಶಕ್ತಿ ಮಿಷನಲ್ಲಿ ಇರುವಂತಹ ಶ್ರೀ ದೇವಿ ಶ್ರೀ ರಮಾಂಬಿಕೆಯ ವಿಗ್ರಹವನ್ನು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ವಿಗ್ರಹ ಪ್ರತಿಷ್ಠೆಯಾಗಿತ್ತು.
ಹ್ಮ್ ಹ್ಮ್
ಅಲ್ಲಿಂದ ಈಗ ಬರೋ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಅದರ ಸುವರ್ಣ ಮಹೋತ್ಸವದ ಅವಧಿ ಆದ ಕಾರಣ as a trip tribute to the divine mother ಈ ಒಂದು ಸಹಸ್ರ ಚಂಡಿಕಾಯಾಗ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕು ಅಂತ ಇಲ್ಲಿ ಎಲ್ಲರೂ ಭಕ್ತರು ಮತ್ತು ಕಮಿಟಿಯವರು ಎಲ್ಲರೂ ಸೇರಿ ಒಂದು ಸಂಕಲ್ಪವನ್ನು ಮಾಡಿತ್ತು.
ಹ್ಮ್ ಹ್ಮ್
ಅದಲ್ಲದೆ ಈ ಒಂದು ಸಹಸ್ರ ಚಂಡಿಕಾಯಾಗ ಮಾಡೋದ್ರಿಂದ ಒಂದು ಲೋಕ ಕಲ್ಯಾಣದ ಒಂದು ಕಾರ್ಯ ಅಂತ ತಿಳಿದು ಇದನ್ನು ಮಾಡಬೇಕು ಅಂತ ಇಲ್ಲಿ ಎಲ್ಲರೂ ಒಂದು ಡಿಸೈಡ್ ಮಾಡಿ ಮಾಡಿದ್ದ ಒಂದು ಯಾಗದ ಒಂದು ಕಾರ್ಯಕ್ರಮದ ಒಂದು ಸಂಕಲ್ಪ.
ಆಹಾ. ಈ ಸಹಸ್ರ ಚಂಡಿಕಾ ಯಾಗ ಲೋಕ ಕಲ್ಯಾಣಾರ್ಥ ಅಂತ ಒಂದು ಭಾಗ ಆದ್ರೆ, ಇನ್ನೊಂದು ಭಾಗ ಈ ಒಂದು ಪ್ರದೇಶ ಏನಿದೆ, ಈ ಒಂದು ಸುಂದರವಾದ ಆ ವಾತಾವರಣ ಏನಿದೆ, ಇದನ್ನ ಕೂಡ ಸಂಭ್ರಮಿಸುವಂತಹ ಕಾರ್ಯಕ್ರಮ ಅಂತ ಕೇಳಿಬಟ್ಟೆ. ಸುಮಾರು ವರ್ಷಗಳ ಇತಿಹಾಸ ಇರುವಂತದ್ದು. ಹಾಗಾಗಿ ಆ ಅದರ ಉದ್ದೇಶದ ಕುರಿತು ತಿಳಿಸ್ಕೊಡೋದಾದ್ರೆ.
ಈ ಸ್ಥಾನದ ಉದ್ದೇಶವಾ ಅಥವಾ ಈ ಸಹಸ್ರ ಚಂಡಿಕೆ ಯಾಗದ ಉದ್ದೇಶವಾಗಿ?
ಈ ಯಾಗದ ಉದ್ದೇಶ ಒಂದು ಲೋಕ ಕಲ್ಯಾಣಾರ್ಥ, ಇನ್ನೊಂದು ಕೂಡ ಒಂದು ಸಂಭ್ರಮದ ಗಳಿಗೆಗೆ ಎಲ್ಲರೂ ಸಾಕ್ಷಿ ಆಗ್ತಾ ಇದ್ದೇವೆ.
ಹೌದು.
ನೀವು ಏಪ್ರಿಲ್ನ ಒಂದು ಡೇಟ್ ಅನ್ನ ನಮ್ಗೆ ಮೆನ್ಷನ್ ಮಾಡಿದ್ರಿ ಕೂಡ, ಹಿನ್ನೆಲೆಯನ್ನ ತಿಳಿಸ್ಕೊಡ್ಬೇಕಾದ್ರೆ, ಹಾಗಾಗಿ ಈ ಒಂದು ಕಾರಣವನ್ನು ಕೂಡ ವೀಕ್ಷಕರೆದುರು ಬಿಚ್ಚಿಡುದಾದ್ರೆ.
ಹಾಂ ಹ್ಞೂ ಹ್ಞೂ ಸೊ ಏಪ್ರಿಲ್ ಟ್ವೆಂಟಿ ಟ್ವೆಂಟಿ ಸಿಕ್ಸಿಗೆ ಈ ವಿಗ್ರಹವನ್ನು ಮಾಡಿ ಐವತ್ತು ವರ್ಷಗಳು ತುಂಬುತ್ತದೆ.
ಹ್ಮ್ ಹ್ಮ್
ಹಾಗಾಗಿ ಆ ಟ್ರಿಬ್ಯೂಟಿಗೆ ನಾವು ಒಂದು ಯಾಗವನ್ನು ಮಾಡಬೇಕು ಅಂತ ಅಷ್ಟೇ ಸಂಕಲ್ಪ ಇತ್ತು.
ಹ್ಮ್ ಹ್ಮ್
ಮೊದಲಿಗೆ ನಮಗೆ ತಿಳಿದ ಮಟ್ಟ ಹಾಗೆ ಶತಚಂಡಿಕಾ ಯಾಗ ಮಾಡಬಹುದು ಅಂತ ನಾವು ಅಂದ್ಕೊಂಡಿದ್ದು.
ಹ್ಮ್ ಹ್ಮ್
ಆದರೆ ಏನಾಯಿತು ಅಂತಂದರೆ, ಲಕ್ಷ್ಮೀನಾರಾಯಣ ಸೋಮಯಾಜಿ ಅಂತ ಒಬ್ಬರು ಪ್ರಧಾನ ಅರ್ಚಕರಿದ್ದಾರೆ.
ಹ್ಮ್ ಹ್ಮ್
ಇವರು ನಮಗೆ ತಲಚೇರಿಯಲ್ಲಿ ಜನವರಿ ಫಸ್ಟ್ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ಒಂದು ಶತಚಂಡಿಕಾ ಯಾಗ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ರು.
ಹ್ಮ್ ಹ್ಮ್
ಅದು ಕೂಡ ರಮಾಶಕ್ತಿ ಮಷೀನಿನ ಒಂದು ಮಂಡಳಿ ತಲಚೇರಿಯಲ್ಲಿ ಇದೆ, ಅಲ್ಲಿ ನಡೆಸಿದ್ರು.
ಹ್ಮ್ ಹ್ಮ್
ಸೊ ಅವರನ್ನು ನಮ್ಮ ಅಧ್ಯಕ್ಷರಾದ ಉದಯ್ ಡಿ ಭಟ್ಕಳ್ ಅವರು ಅವರಿಗೆ ಅಪ್ರೋಚ್ ಮಾಡಿ ಕೇಳಿದರು, ಸರ್ ಈಗ ನಮ್ಮಲ್ಲಿ ಒಂದು ಐವತ್ತು ವರ್ಷದ ಸುವರ್ಣ ಮಹೋತ್ಸವದ ಕಾರ್ಯಕ್ರಮ ಬರ್ತಾ ಇದೆ, ಹಾಗಾಗಿ ನಾವು ಶತಚಂಡಿಕಾ ಯಾಗ ಮಾಡಬೇಕು ಅಂತ ಅಂದ್ಕೊಂಡಿದ್ದೇವೆ ಅಂತ ಹೇಳಿದರು.
ಹ್ಮ್ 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 ಹ್ಮ್
ಆವಾಗ ಅವರು, ನೀವು ಆಲ್ರೆಡಿ ಶತಚಂಡಿಕಾ ಯಾಗವನ್ನು ಅಲ್ಲಿ ಮಾಡಿದ್ದೀರಾ ತಲಚೇರಿಯಲ್ಲಿ ಇದೇ ದೇವಿಗೆ, ಈಗ ನೀವು ಸುವರ್ಣ ಮಹೋತ್ಸವದ ಅಂಗವಾಗಿ ಯಾಕೆ ನೀವು ಸಹಸ್ರ ಚಂಡಿಕಾ ಯಾಗವನ್ನು ಮಾಡಬಾರ್ದು ಅಂತ ಅವರು ಕೇಳಿದರು.
ಹ್ಮ್ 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 ಹ್ಮ್
ನಮಗೆಲ್ರಿಗೂ ಸಹಸ್ರ ಚಂಡಿಕಾ ಯಾಗ ಅಂದರೆ ಏನು, ಶತಚಂಡಿಕಾ ಯಾಗ ಅಂದರೆ ನೂರು ಪಾರಾಯಣ ಅಷ್ಟು ಗೊತ್ತಿತ್ತು.
ಹೌದು ಹೌದು.
ಇದು ಒಂದು ದೊಡ್ಡ ಕಾರ್ಯಕ್ರಮ ಅಂತ ಗೊತ್ತು, ಮತ್ತು ಅದು ದೊಡ್ಡ ಯಾಗ ಅಂತ ಗೊತ್ತು.
ಹ್ಮ್ ಹ್ಮ್
ಬಟ್ ಅದರ ಬಗ್ಗೆ ಇನ್ನೂ ಮಾಹಿತಿಯನ್ನು ಅವರ ಹತ್ರ ಪಡೆದುಕೊಂಡ್ವಿ.
ಹ್ಮ್ ಹ್ಮ್
ಅದರಲ್ಲಿ ಗೊತ್ತಾಗಿದ್ದು ಇದು ಒಂದು ಹತ್ತು ಹೋಮಕುಂಡಗಳು, ನೂರ ಹತ್ತು ಜನ ಪುರೋಹಿತರು ಕೂತು ಮಾಡುವಂಥ ಒಂದು ಯಾಗ ಅಂತ ಗೊತ್ತಾಯಿತು.
ಹ್ಮ್ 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 ಹ್ಮ್
ಮತ್ತು ಇದರಲ್ಲಿ ಸಾವಿರ ಬಾರಿ ದುರ್ಗಾ ಸಪ್ತಶತಿ ಪಾರಾಯಣವನ್ನು ಮಾಡುವಂಥ ಒಂದು ನಿಯಮ ಇದೆ ಇದರಲ್ಲಿ ಅಂತ ಗೊತ್ತಾಯಿತು.
ಓಕೆ.
ಸೊ ಹಾಗಾಗಿ ಇದಕ್ಕಿಂತ ಒಂದು as a tribute to divine mother ಇದಕ್ಕಿಂತ ಒಂದು ಒಳ್ಳೆಯ ಕೆಲಸ ಇಲ್ಲ ಅಂತ ಅಂದು ಎಲ್ಲರೂ ಭಾವಿಸಿ ಅದಕ್ಕೆ ನಾವು ಆಯಿತು ಅಂತ ಒಪ್ಪಿಕೊಂಡು ಮತ್ತೆ ದೇವರ ಹತ್ರ ಪ್ರಾರ್ಥನೆ ಮಾಡಿ, ದೇವರು ಕೂಡ ಅದಕ್ಕೆ ಒಂದು ಪ್ರಾರ್ಥನೆಯನ್ನು ಹೂವಿನ ರೂಪದಲ್ಲಿ ಒಂದು ಸಿಗ್ನಲ್ ಕೊಟ್ಟಾಗ ಮುಂದುವರಿಬೋದು ಅಂತ ಒಂದು ಧೈರ್ಯ ಮಾಡಿ ಮುಂದುವರೆದಿದ್ದು ಮೇಡಮ್.
ಹ್ಮ್ ಹ್ಮ್ ಆಹಾ, ಬಹಳ ಸುಂದರವಾಗಿ ಅದನ್ನ ಬಣ್ಣಿಸಿದ್ರಿ ಕೂಡ. ನೀವು ಹೇಳುವಾಗ ಯಾಗ ಯಾವ ರೀತಿ ನಡೀತದೆ ಅನ್ನೋದ್ರ ಬಗ್ಗೆ ನಮ್ಗೆ ತಿಳಿಸ್ಕೊಟ್ರಿ. ಹಾಗೆ ಈ ಯಾಗದಲ್ಲಿ ಆ ನಮ್ಮ ಶಕ್ತಿನಗರದ ಜನತೆ ಮಾತ್ರ ಅಲ್ಲ, ಇಡೀ ಮಂಗಳೂರೇ ಭಾಗವಹಿಸ್ಬೋದು ಅಂತ ಒಂದು ಸುಂದರವಾದಂಥ ಯಾಗ ಅಂತ ಹೇಳ್ಬೋದು. ಹಾಗಾಗಿ ಅವರನ್ನ ಆಹ್ವಾನಿಸುವುದಾದ್ರೆ ಪ್ರೀತಿಯಿಂದ ಹೇಗೆ?
ಹಾಂ, ನಾನು ಆಹ್ವಾನ ಮಾಡೋಕ್ಕೂ ಮುಂಚೆ ಇದರ ಬಗ್ಗೆ ನಾವು ಯಾರನ್ನೆಲ್ಲ ಭೇಟಿಯಾಗಬೇಕು ಅಂತ ಒಂದು ಎಲ್ಲರೂ ಕೂತು ಚರ್ಚೆ ಮಾಡಿದಾಗ ನಮ್ಮ ಸಂಸ್ಥೆಯವರು ಅಲ್ಲದೆ ಇಲ್ಲಿ ಶಕ್ತಿನಗರದ ಸುತ್ತಮುತ್ತಲೂ ಕೂಡ ಸುಮಾರು ಸಂಘ ಸಂಸ್ಥೆಗಳಿದೆ.
ಹ್ಮ್ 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 ಹ್ಮ್
ಅದರಿಂದ ಕೆಲವರೆಲ್ಲ ಇಲ್ಲಿಗೆ ಬರೋರ ಹತ್ರ ಎಲ್ಲ ಮಾತಾಡಿದಾಗ, ಇದು ಒಂದು ಊರಿನ ಹಬ್ಬ ಸರ್, ನಾವು ಎಲ್ಲರೂ ಕೈ ಜೋಡಿಸ್ತೇವೆ ನಿಮ್ಮ ಜೊತೆ ಅಂತ ಮುಂದೆ ಬಂದರು.
ಹ್ಮ್
ಅದಲ್ಲದೆ ನಮ್ಮ ಶಾಸಕರಾದ ವೇದವ್ಯಾಸ್ ಕಾಮತ್ತಣ್ಣ ಮತ್ತು ಬ್ರಿಜೇಶ್ ಚೌಟ ಅವರು, ಇವರೆಲ್ಲರೂ ಇದು ಒಂದು ಧಾರ್ಮಿಕ ಕಾರ್ಯಕ್ರಮ, ಇದಕ್ಕೆ ನಮ್ಮೆಲ್ಲರದ್ದು ಸಹಕಾರ ಇದೆ ಅಂತ ಹೇಳಿ ನಮ್ಮ ಶಾಸಕರಾದ ವೇದವ್ಯಾಸಣ್ಣ ಅವರು ನವೆಂಬರ್ ಒಂದನೇ ತಾರೀಕು ಇಲ್ಲಿಗೆ ಬಂದಿದ್ದರು.
ಹ್ಮ್ ಹ್ಮ್
ನಮ್ಮ ಜೊತೆಯೆಲ್ಲ ಕೂತು ತುಂಬ ಒಳ್ಳೆಯ ಒಂದು ಚರ್ಚೆಯನ್ನು ಮಾಡಿ ಅವರ ಸಲಹೆಗಳನ್ನು ಕೊಟ್ಟು ಇದಕ್ಕೆ ನಾವು ಜೊತೆಯಲ್ಲಿದ್ದೇವೆ, ಮತ್ತು ಈ ಸಂಘ ಸಂಸ್ಥೆಗಳಲ್ಲಿ ಇರುವವರೆಲ್ಲರೂ ನಿಮ್ಮ ಜೊತೆ ಪಾಲ್ಗೊಳ್ತಾರೆ, ನಾವೆಲ್ಲರೂ ಸೇರಿ ಇದು ಬರೀ ನಿಮ್ಮ ರಮಾಶಕ್ತಿ ಮಿಷನಿಗೆ ಸೀಮಿತವಲ್ಲ, ಇದು ಲೋಕ ಕಲ್ಯಾಣಾರ್ಥವಾದ ಒಂದು ಪ್ರೋಗ್ರಾಮ್ ಆಗಿರೋದ್ರಿಂದ ನಾವೆಲ್ಲರೂ ಕೈ ಜೋಡಿಸ್ತೇವೆ, ಇಡೀ ಮಂಗಳೂರಿಗೆ ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಒಂದು ಭಾವಿಸಿ ಅವರು ಕೈ ಜೋಡಿಸಿದ್ದಾರೆ.
ಹ್ಮ್ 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 ಓಕೆ, ಸೊ ಇದು ಚಂಡಿಕಾ ಯಾಗ ಭಕ್ತಾದಿಗಳು ಮಾತ್ರ ಅಲ್ಲ, ಜೊತೆಗೆ ಈ ಗಣ್ಯ ವ್ಯಕ್ತಿಗಳು ಸೇರಿ ನಡೀತಾ ಇರುವಂತದ್ದು ಅಂತ.
ಹೌದು.
ಹಾಗೆ ಇದರ ಒಂದು ಯಾಗ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಅದರದ್ದೇ ಆದ ರೀತಿ ನೀತಿ ನಿಯಮಗಳಿರ್ತದೆ.
ಹ್ಞೂ
ಅದನ್ನ ಯಾವ ರೀತಿ ನಿಭಾಯಿಸ್ತಾ ಇದ್ದೀರಾ, ಹಾಗೆ ಕ್ರಮಗಳನ್ನ ಯಾವ ರೀತಿ ಆಗಬೇಕು ಅನ್ನೋದಕ್ಕೆ ನಿಮ್ಮ ಯೋಜನೆಗಳು ಏನಿದೆ ಅಂತ?
ಹಾಂ ಸೊ ಇದರಲ್ಲಿ ನಾವು ಮೊದಲನೇದಾಗಿ ಈ ಸಹಸ್ರ ಚಂಡಿಕೆ ಯಾಗದ ಬಗ್ಗೆ ತಿಳ್ಕೊಳ್ಬೇಕು ಅಂತ ಹೇಳಿ ನಮ್ಮ ಲಕ್ಷ್ಮೀ ಸೋಮಯಾಜಿಯವರ ಹತ್ರ ಒಂದು ಕಳಕಳಿಯ ಮನವಿಯನ್ನು ಸಲ್ಲಿಸಿದ್ವಿ.
ಹ್ಮ್ ಹ್ಮ್
ಮತ್ತು ಬೆಂಗಳೂರಿನ ರಾಜೇಶ್ ಅಂತ ಎಫ್ ಎಂ ರೇಡಿಯೋಲ್ಲಿ ಕೆಲಸ ಮಾಡುವಂಥ ಲವ್ ಗುರು ಅಂತ ಅವರನ್ನು ಕರೀತಾರೆ.
ಹಾ ಹೌದು ಹೌದು.
ಸೊ ಅವರು ನಮ್ಮ ಗವರ್ನಿಂಗ್ ಬಾಡಿ ಮೆಂಬರಲ್ಲಿ ಚಿನ್ಮಯ್ ಅಂತ ಇದ್ದಾರೆ, ಅವರ ಬಹಳ ಹತ್ತಿರದ ಸ್ನೇಹಿತರು.
ಹ್ಮ್ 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 ಹ್ಮ್
ಅವರನ್ನು ಒಂದು ಮನವಿ ಮಾಡಿ ನಾವು ಒಂದು ಪಾಡ್ಕ್ಯಾಸ್ಟನ್ನು ಶಕಟಪುರಮಲ್ಲಿ ಶೂಟ್ ಮಾಡಿದ್ವಿ.
ಓಕೆ.
ಅದರಲ್ಲಿ ದುರ್ಗಾ ಸಪ್ತಶತಿ ಅಂದರೆ ಏನು, ಸಹಸ್ರ ಚಂಡಿಕಾಯಾಗದ ಬೆನಿಫಿಟ್ಸ್ ಏನು, ಅದನ್ನು ಬಹಳ ಡೀಟೇಲ್ ಆಗಿ ಒಂದು ಎಕ್ಸ್ಪ್ಲೈನ್ ಮಾಡಿ ನಮಗೆ ತಿಳಿಸಿಕೊಟ್ರು.
ಹ್ಮ್ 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 ಹ್ಮ್
ಅದರಿಂದ ಅರ್ಥ ಒಂದು ನಾಲೆಡ್ಜಿನಿಂದ ತುಂಬ ಸಂಕ್ಷಿಪ್ತವಾಗಿ ಹೇಳಬೇಕಂದ್ರೆ, ಈ ಸಹಸ್ರ ಚಂಡಿಕಾಯಾಗ ಪಾರಾಯಣ ಅಂದರೆ ಐದು ಅದು ಸಾವಿರ ಬಾರಿ ದುರ್ಗಾ ಸಪ್ತಶತಿ ಪಾರಾಯಣವನ್ನು ಮಾಡೋದು ಅಂತ ಹೇಳಿದೆ. ಬಟ್ ನಮಗೆಲ್ರಿಗೂ ಒಂದು ಪ್ರಶ್ನೆ ಇತ್ತು, ಹೇಗೆ ಮಾಡ್ತಾರೆ ಇವರು ಸಾವಿರ ಸರಿ ಅಂತ. ಅವಾಗ ಅವರು ಹೇಳಿದ್ದು, ನೂರು ಜನ ಋತ್ವಿಜರು ಮೊದಲನೇ ದಿವಸ ಕೂತು ಒಂದು ಬಾರಿ ಮಾಡ್ತಾರೆ, ಎರಡನೇ ದಿವಸ ಎರಡು ಬಾರಿ ನೂರು ಜನ ಋತ್ವಿಜರು ಮಾಡಿದಾಗ ಟೂ ಹಂಡ್ರೆಡ್ ಟೈಮ್ಸ್, ಮೂರನೇ ದಿವಸ ಮೂರು ಬಾರಿ ಆ ಪಾರಾಯಣವನ್ನು ಮಾಡಿದಾಗ ಮುನ್ನೂರು ಬಾರಿ ಆಗ್ತದೆ, ನಾಲ್ಕನೇ ದಿವಸ ನಾಲ್ಕು ಸಾರಿ ಮಾಡಿದಾಗ ನಾನ್ನೂರು ಬಾರಿ ಆಗುತ್ತೆ. ಇದು ಎಲ್ಲವನ್ನು ಟೋಟಲ್ ಮಾಡಿದಾಗ ಸಾವಿರ ಬಾರಿ ಸಹಸ್ರಚಂಡಿ ಪಾರಾಯಣವನ್ನು ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಈ ಯಾಗಕ್ಕೆ ಹತ್ತು ಹೋಮಕುಂಡಗಳು ಮತ್ತು ನೂರ ಹತ್ತು ಜನ ಪುರೋಹಿತರಿಗೆ ಆಗುವಂಥ ಇಲ್ಲಿ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಬೇಕು. ಇದನ್ನೆಲ್ಲ ನಾವು ಒಬ್ಬರೇ ಮಾಡಲಿಕ್ಕಾಗೋದಿಲ್ಲ.
ಹೌದು.
ಹಾಗಾಗಿ ನಾನು ಮುಂಚೆ ಹೇಳಿದಂತೆ ಇಲ್ಲಿ ಹಲವಾರು ಸಂಘ ಸಂಸ್ಥೆಯ ಜನರೆಲ್ಲರೂ ಕೈ ಜೋಡಿಸಿ ಕೆಲವು ಕಮಿಟಿಗಳನ್ನು ನಿರ್ವಹಿಸಿದ್ದೀವಿ.
ಹ್ಮ್ ಹ್ಮ್
ಈಗ ಆ ಕಮಿಟಿಗಳಲ್ಲಿ ಒಂದೊಂದು ಜವಾಬ್ದಾರಿಯನ್ನು ಒಬ್ಬೊಬ್ಬರನ್ನ ವಹಿಸಿಕೊಂಡು ಈಗ ಒಂದೊಂದೇ ಕೆಲಸಗಳನ್ನು ಮಾಡ್ತಾ ಹೋಗ್ತಿದ್ದೀವಿ.
ಹ್ಮ್ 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 ಹ್ಮ್
ಹಾಗಾಗಿ ದೇವರು ಒಂದು ರೀತಿಯಲ್ಲಿ ಇವರೆಲ್ಲರ ಮುಖಾಂತರ ನಮಗೆ ಅವರನ್ನೆಲ್ಲ ಕಳಿಸಿಕೊಟ್ಟು ಇದು ಒಂದು ಒಳ್ಳೆ ಕಾರ್ಯಕ್ರಮವಾಗಿ ಆಗಲಿ ಅಂತ ಹೇಳಲಿಕ್ಕೆ ಅವರೆಲ್ಲ ಕೈ ಜೋಡಿಸಿ ಕಳಿಸಿಕೊಟ್ಟಿದ್ದಾರೆ ಅಂತ ಅಂದು ಹೇಳ್ಬೋದು ನಾನು ಇದಕ್ಕೆ.
ಆಹಾ, ಮಾತಿಗಿಂತ ಕೃತಿ ಮೇಲು ಅಂತ ಹೇಳ್ತೇವೆ. ಈ ಮಾತುಗಳು ಕೃತಿಯಾಗಿ ಹೇಗೆ ಬದಲಾಗ್ತದೆ ಅದನ್ನ ನಾವು ಕಾದು ನೋಡ್ಬೇಕಾಗತ್ತೆ.
ಹೌದು.
ಹಾಗೆ ಆ, ಈ ಒಂದು ಯಾಗ ಏನಿದೆ ಇದನ್ನ ಬಣ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ, ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು, ಅನುಭವ ತಗೊಳ್ಬೇಕು ಅಂತ ವಿಶೇಷವಾದ ಕಾರ್ಯಕ್ರಮ ಇದು. ಹಾಗೆ ರಮಾ ಒಂದು ಶಕ್ತಿ ಮಿಷನ್ ಅನ್ನುವಂಥ ಒಂದು ಈ ಸಂಸ್ಥೆ ಏನಿದೆ, ಇದಕ್ಕೆ ದೊಡ್ಡ ಹಿನ್ನೆಲೆ ಇದೆ.
ಹ್ಞೂ ಹ್ಞೂ
ಬಹುಶಃ ಇದ್ರ ಬಗ್ಗೆ ಮಾತಾಡ್ತಾ ಹೋದ್ರೆ ಸಾಕಷ್ಟು ಗಂಟೆಗಳು ಇದಕ್ಕಾಗಿ ಮೀಸಲಿಡ್ಬೇಕಾಗತ್ತೆ. ಇದನ್ನ ಸಂಕ್ಷಿಪ್ತವಾಗಿ ಇದ್ರದ ಒಂದು ಹಿನ್ನೆಲೆಯ ಬಗ್ಗೆ ಜನರಿಗೆ ತಿಳಿಸ್ಕೊಡೋದಾದ್ರೆ.
ಓಕೆ, ಇದನ್ನು ತುಂಬ ಸಂಕ್ಷಿಪ್ತವಾಗಿ ಹೇಳಬೇಕಂದ್ರೆ, ಈ ಜಾಗವನ್ನು ಮುಂಚೆ ಕಾಳಿಗುಡ್ಡ ಅಂತ ಕರಿತಿದ್ರು ಅಂತ ನಾವು ಕೇಳ್ಪಟ್ಟಿದ್ದೀವಿ.
ಓಕೆ.
ಕಾಳಿಗುಡ್ಡದಿಂದ ಇದು ಹೇಗೆ ಶಕ್ತಿನಗರ ಆಯಿತು ಅಂತಂದರೆ, ನಮ್ಮ ಮಾತೆಯವರು ರಮಾದೇವಿಯವರು ಈ ಜಾಗವನ್ನು ಆಯ್ಕೆ ಮಾಡಿ ಅವರು ಬಂದು ನೆಲೆಸಿದ ಮೇಲೆ ಇದಕ್ಕೆ ಶಕ್ತಿನಗರ ಅಂತ ಜಾಗ ಹೆಸರು ಬಂತು.
ಹ್ಮ್ ಹ್ಮ್ ಹ್ಮ್
ಅವಾಗ Rama Sakti Mission Shakthinagara ಅಂತ ಬಂದಿದ್ದು, ಈಗ ಇಡೀ ಏರಿಯಾದ ಹೆಸರೇ ಶಕ್ತಿನಗರ ಅಂತ ಹಾಗೆ ಹೋಗಿದೆ.
ಹ್ಮ್ ಓಕೆ.
ಕಾಳಿಗುಡ್ಡದಕ್ಕಿಂತ ಈಗ ಎಲ್ಲರೂ ಶಕ್ತಿನಗರ ಅಂತಲೇ ಕರೆಯೋದು.
ಹೌದು ಹೌದು ಹಾ.
ಸೊ ಇದು ಅದರ ಒಂದು ಹಿನ್ನೆಲೆ ಅಂತ ಹೇಳ್ಬೋದು. ಮತ್ತು ಮಾತೆಯವರು ಇದ್ದಾಗಿಂದನೂ ಇಲ್ಲಿ ಹಲವಾರು ಭಕ್ತರೆಲ್ಲ ಬರಲಿಕ್ಕೆ ಶುರು ಮಾಡಿದರು. ಆವಾಗಿಂದನೂ ಮಾತೆಯವರು ಇಲ್ಲಿ ಹೇಳಿರುವಂಥ ಸಿದ್ಧಾಂತ ಏನು ಅಂದರೆ, ಗೃಹಸ್ಥರಾಗಿ ಹೇಗೆ ಆಧ್ಯಾತ್ಮದ ದಾರಿಯನ್ನು ನಡ್ಕೊಂಡು ಹೋಗ್ಬೋದು ಅಂತ ಒಂದು ತಿಳಿಸಿಕೊಡುವಂಥ ಇದು ಅಂತ ಒಂದು ಜಾಗ.
ಹ್ಮ್ ಹ್ಮ್
ಅದು ಈಗಲೂ ಕೂಡ ಹಲವಾರು ಭಕ್ತರು ಬೆಂಗಳೂರು, ಮೈಸೂರು, ತಮಿಳುನಾಡು, ಪುಣೆ, ಹೈದರಾಬಾದ್ ಮತ್ತು ವಿದೇಶಗಳಲ್ಲೂ ಇದ್ದಾರೆ. ಎಲ್ಲರೂ ಅವರಿಗೆ ಆದಾಗ ಬಂದು ಹೋಗ್ತಾರೆ ಮತ್ತು ವರ್ಷವಿಡೀ ವಿಶೇಷ ಕಾರ್ಯಕ್ರಮಗಳು ನಡೆಯುತ್ತೆ. ಸೊ ಆ ಟೈಮಲ್ಲಿ ಎಲ್ಲರೂ ಬರ್ತಾರೆ. ಇದು ಇಲ್ಲಿಯ ಒಂದು ಹಿನ್ನೆಲೆ. ಇನ್ನೊಂದು ಮುಖ್ಯವಾದ ವಿಷಯ ಹೇಳ್ಬೇಕಂದ್ರೆ, ಇಲ್ಲಿ ಮಾತೆಯವರು ಇದ್ದಾಗ ಅವರು ನಿರ್ವಿಕಲ್ಪ ಸಮಾಧಿ ಆಗೋಕ್ಕೂ ಮುಂಚೆ ಇಲ್ಲಿ ನಮ್ಮ ದೇವಿ ಶ್ರೀರಮಾಂಬಿಕೆಯ ವಿಗ್ರಹ ಇದೆ.
ಹ್ಮ್ ಹ್ಮ್
ಆ ವಿಗ್ರಹವನ್ನು ಅವರು ಕೆತ್ತನೆ ಮಾಡಿಸಿದ್ದು ಬಸವಣ್ಣ ಶಿಲ್ಪಿಯವರಿಂದ.
ಓಕೆ.
ಸೊ ಅವರು ಸಮಾಧಿ ಆಗೋಕ್ಕೂ ಮುಂಚೆ ಈ ಶಿಲ್ಪಿಯ ಆ ಶಿಲ್ಪಿಯವರಿಂದ ಈ ಕೆತ್ತನೆಯನ್ನು ಮಾಡಿಸಿ ಅವರು ಇದ್ದಾಗಲೇ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಮತ್ತೆ ಅವರು ಸಮಾಧಿಗೆ ಹೋದರು.
ಹ್ಮ್ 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 ಇದು ಒಂದು ಈ ಸಂಸ್ಥೆಯ ಹಿನ್ನೆಲೆ ಅಂತ ಹೇಳ್ಬೋದು.
ಹೌದು.
ಬಹುಶಃ ಸಾಕಷ್ಟು ವಿಚಾರಗಳಿದೆ ಇದರಲ್ಲಿ ತಿಳ್ಕೊಳ್ಳುವಂಥದ್ದು. ಹಾಗೆ ಯಾಗ ನಡೀತಾ ಇರುವಂಥದ್ದು, ನಮ್ಮೆಲ್ಲರ ಶುಭ ಹಾರೈಕೆ ಈ ಒಂದು ಯಾಗದ ಮೇಲೆ ಕೂಡ ಇದ್ದೇ ಇರುತ್ತೆ. ತಾಯಿ ಈ ಒಂದು ಯಾಗವನ್ನ ನಿರ್ವಿಘ್ನವಾಗಿ ನೆರವೇರುವಂತೆ ಖಂಡಿತವಾಗ್ಲೂ ಮಾಡೇ ಮಾಡ್ತಾಳೆ. ಅಂಡ್ ಆ ಜವಾಬ್ದಾರಿಯನ್ನು ತಗೊಂಡಿರುವಂತ ನಿಮಗೆ ಸಂಪೂರ್ಣ ಶಕ್ತಿ ಆ ತಾಯಿ ಕೊಡ್ಲಿ ಅಂತ ಭಾವಿಸ್ತೇನೆ. ಕೊನೆಯದಾಗಿ ಭಕ್ತಿ ಸಂಜೀವಿನಿ ವಾಹಿನಿಯಿಂದ ಎಲ್ಲರನ್ನ ಆಹ್ವಾನಿಸುವುದಾದ್ರೆ.
ಓಕೆ, ಸಮಸ್ತ ನಾಡಿನ ಜನರಿಗೆ ರಮಾಶಕ್ತಿ ಮಿಷನ್ ವತಿಯಿಂದ ಈ ಸಹಸ್ರ ಚಂಡಿಕಾ ಯಾಗ ಒಂದು ತುಂಬ ದೊಡ್ಡ ಯಾಗದ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಹಾಗಾಗಿ ಎಲ್ಲರೂ ಬಂದು ಇಲ್ಲಿ ಭಾಗವಹಿಸಬೇಕು ಅಂತ ವಿನಂತಿಸಿಕೊಳ್ತೇನೆ. ಅದಲ್ಲದೆ ಇಪ್ಪತ್ತೊಂಬತ್ತನೇ ತಾರೀಕು ಪೂರ್ಣಾವತಿ ನಡೆಯೋ ದಿವಸ ನಮ್ಮ ಶೃಂಗೇರಿಯ ಜಗದ್ಗುರುಗಳು ಬಂದು ಆ ಕಾರ್ಯವನ್ನು ನಡೆದುಕೊಳ್ಳ ನಡೆಸಿಕೊಳ್ತಾ ಇದ್ದಾರೆ. ಹಾಗಾಗಿ ನೀವೆಲ್ಲರೂ ಇದಕ್ಕೆ ಬಂದು ದೇವಿಯ ಆಶೀರ್ವಾದವನ್ನು ಪಡಿಬೇಕು ಅಂತ ನಾನು ವಿನಂತಿಸಿಕೊಳ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಭಕ್ತಿ ಸಂಜೀವಿನಿ ವಾಹಿನಿಯಲ್ಲಿ ಯಾವಾಗ್ಲೂ ಕೂಡ ಕಾರ್ಯಕ್ರಮ ಆದ ನಂತರ ನಾವು ಪ್ರಸಾರ ಮಾಡ್ತೇವೆ. ಕಾರ್ಯಕ್ರಮವನ್ನ ನೋಡ್ಲಿಕ್ಕೆ ಸಾಧ್ಯ ಆಗದಿದ್ರೆ ವಾಹಿನಿ ಮುಖಾಂತರ ಆದ್ರೂ ನೋಡ್ಲಿ ಅಂತ. ಆದ್ರೆ ಈ ಬಾರಿ ಕಾರ್ಯಕ್ರಮ ಶುರುವಾಗೋಕ್ಕಿಂತ ಮುಂಚೆ ನಾವೆಲ್ಲರೂ ನಿಮ್ಗೆ ವಿಶೇಷವಾದ ಆಹ್ವಾನ ಕೊಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಇದನ್ನ ಬರೀ ವಾಹಿನಿಯಲ್ಲಿ ನೋಡಿದ್ರೆ ಸಾಕಾಗಲ್ಲ, ನಾವು ನೇರವಾಗಿ ಬಂದು ಯಾಗವನ್ನ ಅನುಭವಿಸ್ಬೇಕು, ಆ ಭಕ್ತಿಯ ಪರಾಕಾಷ್ಠೆ ಏನಿದೆ ಅದನ್ನ ಸ್ವೀಕರಿಸ್ಬೇಕು ಬಹಳ ಪ್ರೀತಿಯಿಂದ ಅಂತ ನಿಮ್ಮೆಲ್ಲರನ್ನ ಆಹ್ವಾನಿಸುವಂತಹ ಹೊತ್ತು. ಹಾಗಾಗಿ ಡಿಸೆಂಬರ್ ಇಪ್ಪತ್ತ ಐದರಿಂದ ಡಿಸೆಂಬರ್ ಇಪ್ಪತ್ತ ಒಂಬತ್ತರವರೆಗೆ ಇಲ್ಲಿ ನಡೀತಾ ಇರುವಂತಹ ನಮ್ಮ ಮಂಗಳೂರಿನ ಒಂದು ಪ್ರಪ್ರಥಮ ಒಂದು ಯಾಗ ಅಂತ ಹೇಳ್ಬೋದು. ಸಹಸ್ರ ಚಂಡಿಕಾ ಯಾಗ ಇದು ಮೊದಲ ಬಾರಿಗೆ ಮಂಗಳೂರಿನಲ್ಲಿ ನಡೀತಾ ಇದೆ. ಹಾಗಾಗಿ ಈ ಅನುಭವವನ್ನ ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ. ಎಲ್ರೂ ಬನ್ನಿ, ಈ ಒಂದು ಅನುಭವವನ್ನ ಪಡ್ಕೊಂಡು ತಾಯಿಯ ಆಶೀರ್ವಾದವನ್ನ ಎಲ್ರೂ ಕೂಡ ಪಡ್ಕೊಂಡು ಇನ್ನಷ್ಟು ಶಕ್ತಿ ಆಧ್ಯಾತ್ಮಿಕತೆಯ ಕಡೆಗೆ ನಮ್ಮ ಪಯಣವನ್ನ ಮುಂದುವರಿಸೋಣ ಅಂತ ಹೇಳ್ತಾ ಇಷ್ಟೊತ್ತು ಕಾರ್ಯಕ್ರಮ ನೋಡಿದ್ರಿ. ನಿಮ್ಮೆಲ್ಲರನ್ನ ನಾವು ಕರೆದಾಯ್ತು, ಇನ್ನು ಸಾಕಷ್ಟು ಜನರನ್ನ ನೀವು ಕರೆಯೋದು ಬಾಕಿ ಇದೆ. ಹಾಗಾಗಿ ವಿಡಿಯೋನ ಶೇರ್ ಮಾಡಿ. ಇನ್ನೂ ಯಾರು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಲ್ರಿಗೂ ಧನ್ಯವಾದಗಳು. ಸೊಲ್ಮೆಲು.